ರಸ್ತೆ ಅಗಲೀಕರಣ ನೆಪದಲ್ಲಿ ಶಾಸಕರಿಂದ ದರ್ಪ, ಸಾರ್ವಜನಿಕರ ಆರೋಪ. ರಸ್ತೆ ಅಗಲೀಕರಣ ನೆಪದಲ್ಲಿ ಸಾಕಷ್ಟು ಬಡ ಕುಟುಂಬಗಳು ಬೀದಿಗೆ ಬಿದ್ದಿವೆ, ನಮಗೆ ನ್ಯಾಯ ಕೊಡಿಸಿ ಅಂತ ಗ್ರಾಮಸ್ಥರು ಅನಿರ್ದಿಷ್ಟ ಧರಣಿ ಆರಂಭಿಸಿದ್ದಾರೆ. ಬಸವನ ಬಾಗೇವಾಡಿ ತಾಲೂಕಿನ ಕುದುರೆ ಸಾಲವಾಡಗಿ ಗ್ರಾಮದಲ್ಲಿ ರಸ್ತೆ ಅಗಲೀಕರಣ ನೆಪದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಆಡಳಿತ ಮಂಡಳಿ, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಹಾಗೂ ಶಾಸಕರು ಮನೆ ಮತ್ತು ಅಂಗಡಿ ಮುಂಗಟ್ಟುಗಳನ್ನು ಕಾನೂನು ಬಾಹಿರವಾಗಿ ತೆರವುಗೊಳಿಸಿದ್ದಾರೆ ಅಂತ ಆರೋಪಿಸಿ ಕುದುರೆ ಸಾಲವಾಡಗಿ ಗ್ರಾಮಸ್ಥರು ಒಂದು ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಕಚೇರಿ ಮುಂದೆ ಅನಿರ್ದಿಷ್ಟ ಧರಣಿ ಆರಂಭಿಸಿದ್ದಾರೆ. ಗ್ರಾಮದಲ್ಲಿ 55 ಫೂಟ್ ತೆರವುಗೊಳಿಸುವ ಅಗತ್ಯ ಇರಲಿಲ್ಲ. ದೇವರಹಿಪ್ಪರಗಿ ಶಾಸಕ ರಾಜುಗೌಡ ಪಾಟೀಲ್ ರವರು ತಮ್ಮ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಗ್ರಾಮದಲ್ಲಿ 55 ಫೂಟ್ ತೆರವುಗೊಳಿಸಿ ಬಡ ಕುಟುಂಬಗಳನ್ನು ನಿರಾಶ್ರಿತರನ್ನಾಗಿ ಮಾಡಿದ್ದಾರೆ. ನಮಗೆ ನ್ಯಾಯ ಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದರು. ಇದೇ ಸಮಯದಲ್ಲಿ ಪ್ರತಿಭಟನೆಯಲ್ಲಿ ಹಲವಾರು ಸಂಘಟನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಊರಿನ ಮುಖಂಡರು, ಬಡ ನಿರಾಶ್ರಿತರು ಭಾಗವಹಿಸಿದ್ರು. ವರದಿ ಬಂದೇ ನವಾಜ್ ಕೋಳ್ಯಾಳ್.
ಜಗಜ್ಯೋತಿ ಬಸವಣ್ಣನವರಿಗೆ ಈ ಒಂದು ದೌರ್ಜನ್ಯ ಖಂಡಿಸಿದ ದೇವರಹಿಪ್ಪರಗಿ ಮತಕ್ಷೇತ್ರದ ಶಾಸಕರಿಗೆ ಹೇಳಿ.
ಲೋಕೋಪಯೋಗಿ ಅಧಿಕಾರಿಗಳಾಗಿರ್ತಕ್ಕಂಥ ಜೆಇ ಮತ್ತು ಎಡಬ್ಲ್ಯೂಗಳು ಕೂಡಿಕೊಂಡು ತಮಗೆ ಸರ್ಕಾರದ ಆದೇಶವಿಲ್ಲದೆ, ಒಂದು ಎಸ್ಟಿಮೇಟ್ ಕಾಪಿ ಇಲ್ಲದೆ, ಆಮೇಲೆ ಯಾವುದೇ ಪೂರ್ವಾನುಮತಿ, ಒಂದೇ ನೋಟಿಸ್ ನೀಡಿ ಅನೇಕ ಸುಮಾರು 143 ಮನೆಗಳನ್ನ ಧ್ವಂಸ ಮಾಡುವುದನ್ನು ಖಂಡಿಸಿ ಅನೇಕ ಫಲಾನುಭವಿಗಳನ್ನ ಕರ್ಕೊಂಡು ಬಂದು ಇವತ್ತು ಅನೇಕ ದೇವರಹಿಪ್ಪರಗಿ ಮತಕ್ಷೇತ್ರದ ಸುತ್ತಮುತ್ತಲಿನ ಹಳ್ಳಿಗಳ ಅನೇಕ ನಾಯಕರು ಆಗಮಿಸಿದ್ದಾರೆ. ಈ ಒಂದು
ಹೇಳುವ ಮಾತು ನಾವು ಕೇಳಬಾರ್ದು. ಇವತ್ತು ಅವ್ರು ಶಾಸಕರಾಗಿದ್ದಾರಪ್ಪ ಅಂತಂದ್ರೆ ಕೇವಲ ಅವ್ರಿಗೆ ಓಟ್ ಹಾಕಿದವರು ಮಾತ್ರ ಅವ್ರು ಶಾಸಕರಾಗಿಲ್ಲ. ಮತಕ್ಷೇತ್ರದಲ್ಲಿರುವಂತಹ ಪ್ರತಿಯೊಬ್ಬನ ಪ್ರಜೆಯ ಶಾಸಕ ಅವರಾಗಿರ್ಬೇಕಾಗಿತ್ತು. ಆದ್ರೆ ಅವರ ಮನಸ್ಸಿನಾಗ ಏನಂತ ಗೊತ್ತಿಲ್ಲ, ಇವತ್ತು ಬೇರೆ ಇಂಥ ನಾಯಕರು ಬಂದು ಅದನ್ನ 48 ಫೂಟ್ ಇಳಿಸ್ತಾ ಇದಾರೆ. ಅದನ್ನ ನಾವು ಬಿಡುದು ಬೇಡ, 55 ಫೂಟ್ ಮಾಡೋಣ ಅಂತ ಹೇಳಿ ಯಾರ ಮಾತು ಕೇಳದನೆ ತರಾತುರಿಯಲ್ಲಿ ಎಲ್ಲ ಮನೆಗಳನ್ನು ಕೆಡವಿದ್ರು. 150 ಮನೆಗಳನ್ನು ಕೆಡವಿ ಅಲ್ಲಿರುವಂತಹ ಸುಮಾರು 1000 ಜನರನ್ನು ನಿರಾಶ್ರಿತರನ್ನು ಮಾಡಿದಂತ ಖ್ಯಾತಿ ಯಾರಿಗೆ ಅದು ದಕ್ಕಬೇಕಪ್ಪ ಅಂತಂದ್ರೆ ಅದು ಶಾಸಕರಿಗೆ ಹೋಗ್ಬೇಕು.
ಇವತ್ತ ಜನ ಅವರಿಗೆ ಆಶೀರ್ವಾದ ಎದಕ್ಕೆ ಮಾಡಿದಾರಪ್ಪ ಅಂತಂದ್ರೆ, ನೀವು ಪ್ರಶ್ನಾತೀತ ನಾಯಕರಾಗಿ ಬೆಳಿಬೇಕಂತ ಹೇಳಿ ಆಶೀರ್ವಾದ ಮಾಡಿದ್ದಾರೆ. ಆದ್ರೆ ಪ್ರಶ್ನೆ ಕೇಳುವವರನ್ನ ತಿಥಿ ಮಾಡುವಂತ ನಾಯಕರು ಅವರಾಗಬಾರ್ದು. ಇವತ್ತು ಏನಾಗ್ತದೆ ಊರಲ್ಲಿ ಅಂತಂದ್ರೆ, ಏನಾದ್ರೂ ಒಂದು ಅನಾಚಾರ ನಡೀತಪ್ಪ ಅಂತಂದ್ರೆ ಹೋಗಿ ಅವ್ರಿಗೆ ಪ್ರಶ್ನೆ ಮಾಡಿದ್ರೆ ಅವ್ರಿಗೆ ಬಡಿಸುವಂತ ಒಂದು ಕೆಲಸ ಅವ್ರು ಮಾಡ್ತಿದ್ದಾರೆ. ಇದಾಗಬಾರ್ದು. ಇದು ಪ್ರಜಾಪ್ರಭುತ್ವ. ನಾವೆಲ್ಲರೂ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬದುಕನ್ನ ಮಾಡ್ತಾ ಇದ್ದೇವೆ. ನೀವು ಪಾಳೆಗಾರಿಕೆಯನ್ನ ಮಾಡಿ, ನಾವು ಊರಿನ ಗೌಡದಿನಿ, ನಾ ಹೇಳಿದ್ರೆ ನೀವು ಕೇಳ್ಬೇಕಂತ ಹೇಳಿ ದಬ್ಬಾಳಿಕೆ ಮಾಡಿದ್ರೆ ನಾವೆಲ್ಲರೂ ಸಿಡಿದೇಳ್ಬೇಕಾಗ್ತದೆ. ಇವತ್ತ ತಾಯಂದರು ಎಷ್ಟು ಕಣ್ಣೀರನ್ನು ಇಟ್ಟು
ಪರವಾಗಿ, ನೊಂದ ಜನರ ಪರವಾಗಿ ಹೋರಾಟ ಮಾಡೋಣ. ಯಾವುದೇ ಪಕ್ಷದ ಶಾಸಕರು ಇರಲಿ, ನಿಮ್ಮ ನಂಬಿ ಓಟ್ ಹಾಕಿರ್ತಾರೆ ಜನ. ರೈತರಿಗೆ, ಕೂಲಿ ಕಾರ್ಮಿಕರಿಗೆ, ಸಾಮಾನ್ಯ ಜನರಿಗೆ ಚುನಾವಣೆ ನಿಂದಿರ್ಲಿಕ್ಕೆ ಅವರಿಗೆ ಯೋಗ್ಯತೆ ಇರಂಗಿಲ್ಲ, ಯೋಗ್ಯತೆ ಅಲ್ಲ, ಅವರಿಗೆ ಶಕ್ತಿ ಇರಂಗಿಲ್ಲ, ಅವ್ರಿಗೆ ಗೊತ್ತಿರಲ್ಲ ರಾಜಕೀಯ ಹೆಂಗ್ ಮಾಡ್ಬೇಕು, ಕಾನೂನು ಜ್ಞಾನ ಅರಿವಿರಂಗಿಲ್ಲ. ಅದಕ್ಕಪ್ಪ ನಮಗೆ ಏನೂ ಗೊತ್ತಿಲ್ಲ, ನಾವು ರೈತರು, ನಾವು ದುಡಿದ ಕೇಸಿ ನಿಮಗೆ ಅನ್ನ ಬದುಕು ಅನ್ನ ಕೊಡ್ತೇವೆ. ನಮ್ಮ ಆಗುಗಳು, ನಮ್ಮ ಸಂಕಷ್ಟ, ಏನು ಸಮಸ್ಯೆಗಳನ್ನ ನೀನು ಬಗೆಹರಿಸುವ MLA ಆಗಿ ತಿಳ್ಕೊಂಡು ಪವಿತ್ರವಾದ ಓಟನ್ನ ನಿನಗೆ ಹಾಕಿ MLA ಮಾಡಿದ್ರೆ ಮುಂದೆ ಮಂತ್ರಿ ಆಗಿದೆ, ಒಬ್ಬ ಶಾಸಕ ಆಗಿದೆ, ದೇವರ ಶಾಸಕ. ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ತೈತಪ್ಪ ಪುಣ್ಯಾತ್ಮ, ಬದುಕ್ಲಾಕರೆ ಬಿಡು ಜನ. ಅಭಿವೃದ್ಧಿ ಯಾರು ಕೇಳಿಲ್ಲ ನಿಮಗೆ ಇಲ್ಲಿವರೆಗೆ. ಕೆಲವೊಂದೆಲ್ಲ ನನಗೆ ಹೇಳಿದ್ರು, ಕೆಲವು ಮಂದಿ ಕೇಳಿದೆ ನಿಮ್ಮ ಮತಕ್ಷೇತ್ರ.